ಕಾಂಗ್ರೆಸ್ ಅಂತರ್ಯುದ್ಧ ವಿಶೇಷ ಚರ್ಚಾ ಕಾರ್ಯಕ್ರಮ ಮತ್ತೆ ಮುಂದುವರಿತಾ ಇದೆ. ಈಗ ಬಿಜೆಪಿ ವಕ್ತಾರರಾದಂತಹ ಸುರಭಿ ಹೊದಿಗೆರೆಯವರು ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಸುರಭಿ, ಕಾರ್ಯಕ್ರಮಕ್ಕೆ ಸ್ವಾಗತ. ನಾಗೇಂದ್ರ ಪ್ರಸಾದ್ ಅವರೇ, ಈಗ ಹೇಳಿದ್ರು ನಾಗರಾಜ್ ಯಾದವ್ ಅವರು ಸಾಕಷ್ಟು ವಿಚಾರವನ್ನ ಮಾತನಾಡಿದ್ರು, ಪ್ರತಿಪಕ್ಷವಾಗಿ ಬಿಜೆಪಿ ಮತ್ತು ಜೆಡಿಎಸ್ ವಿಫಲವಾಗಿದೆ ಅನ್ನುವಂಥದ್ದನ್ನ ಒಪ್ತೀರಾ?
ರಚನಾತ್ಮಕ ಕೆಲಸ ಮಾಡಲು ವೈಫಲ್ಯತೆ
ರಚನಾತ್ಮಕ, ಎಸ್ ಅವ್ರು ಕೇಳಿಸ್ಕೊಂಡಿದ್ದಾರೆ, ಹೇಳ್ತಾರೆ ಅದಕ್ಕೆ.
ಕಳೆದ 2 ವರ್ಷಗಳ ಕಾಲದಿಂದ ಅನೇಕ ಸಂದರ್ಭಗಳಲ್ಲಿ ಹಂತ ಹಂತವಾಗಿ ಸರಿಸುಮಾರು 100ರಷ್ಟು ಪ್ರೊಟೆಸ್ಟ್ಗಳಾಗಿರ್ಬೋದು, ದಿನನಿತ್ಯ ತಮ್ಮ ಮಾಧ್ಯಮಗಳಲ್ಲಿ ಹಗಲು ರಾತ್ರಿ ಕೂತ್ಕೊಂಡು ಆಡಳಿತ ಪಕ್ಷದ ವೈಫಲ್ಯಗಳನ್ನು ಹಗಲು ರಾತ್ರಿ ಜನಗಳ ಮುಂದೆ ಇಟ್ಟಿರ್ತಕ್ಕಂಥದ್ದು ನಂಬರ್ 1. ನಂಬರ್ 2, ರಚನಾತ್ಮಕವಾದಂಥ ಏನಾದರೂ ವಿಚಾರಗಳಿದ್ರೆ ನಮ್ಗೆ ಕಿವಿ ಹಿಂಡ್ಲಿ ಅಂತೇಳಿ. ಕಿವಿ ಹಿಂಡೋದಲ್ಲ, ಕಿವಿ ಕಿತ್ತಾಕಿದ್ದೀವಿ. ಕಿವಿ ಬರೀ ಹಿಂಡಿಲ್ಲ, ನಾವು ಕಿವಿನ ಕಿತ್ತಿದ್ದೀವಿ. ಆದರೂ ಕೂಡ ಇವರು ಕಲ್ತಿಲ್ಲ.
ಇನ್ನೂ ಭದ್ರವಾಗಿದೆ.
ಒಂದು ನಿಮಿಷ, ಒಂದು ನಿಮಿಷ ಇರಬೇಕು, ನೀವು ಮಾತಾಡೋದು ನಾನು
ಇರಿ ನಾಗರಾಜ್ ಯಾದವ್ ಅವ್ರು ಮುಗಿಸ್ಬಿಡ್ಲಿ.
ಇಲ್ಲ, ನಾ ಏನಿಲ್ಲ,
ಮಾತಾಡಿಲ್ಲಲ್ಲ.
ಎಸ್,
ಭದ್ರವಾಗಿದೆ ಅಂತ
ಆಮೇಲೆ ಒಂದು ಮಾತು ಒಂದೊಂದು ಹೇಳ್ಕೊಂಬರ್ತೀನಿ. ಇವತ್ತು ಮೇಡಮ್ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅವರೇ ಒಂದು ವಿಚಾರವನ್ನು ಹೇಳ್ತಾರೆ, ಆರ್ಥಿಕ ಸಲಹೆಗಾರರು ಮತ್ತು ಕೆಲವು ಯೋಜನಾ ಆಯೋಗದ ಅಧ್ಯಕ್ಷರುಗಳು, ಇವರು MLC ಅಂತ ಒಳ್ಳೊಳ್ಳೆ ಸ್ಥಾನಮಾನದಲ್ಲಿರ್ತಕ್ಕಂಥವ್ರು ಇವತ್ತು ಮಾತಾಡ್ತಾ ಇರೋದು ನಾನಲ್ಲ, ಸಣ್ಣ ಪುಟ್ಟವರೆಲ್ಲ ಮಾತಾಡ್ತಾರೆ. BR Patil ನಾನು ಹುಟ್ಟುವಂಥ ಸಂದರ್ಭದಲ್ಲಿ ಅವ್ರ MLAಗಳು, ಅವ್ರ ಬಗ್ಗೆ ಅವ್ರ ದಳದಲ್ಲಿದ್ದಾಗಲೇ ನನ್ನ ಸಣ್ಣ ಹುಡುಗ, ಒಬ್ಬ ಜವಾಬ್ದಾರಿಯುತವಾದಂಥ ಶಾಸಕರು ಇವತ್ತು ಅವರ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ವಕ್ತಾರರು ಹೇಳ್ತಾ ಇದ್ರು, ಅವರ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಮಾತಾಡಬೇಕಾಗಿರ್ತಕ್ಕಂಥವ್ರು ಮಾಧ್ಯಮಗಳ ಮುಂದೆ ಬಂದು ಮಾತಾಡ್ತಕ್ಕಂಥ ದೀನ ಸ್ಥಿತಿಯಲ್ಲಿದ್ದಾರೆ. ಸಾರ್ವಜನಿಕರು ನೀವಾದರೂ ನೋಡಿ ಒಂದು ಮಾತು, ನಮ್ಮ ಪರಿಸ್ಥಿತಿ ಯಾಕೆ ಈ ಮಾತನ್ನು ಹೇಳ್ತಿದ್ದಾರೆ ಅಂತಂದ್ರೆ, ಕ್ಷೇತ್ರದಲ್ಲಿ ಬೀದಿಲಿ ತಿರುಗ್ತಕ್ಕಂಥ ಸಂದರ್ಭದಲ್ಲಿ ನಾಚಿಕೆ ಆಗಲ್ವಾ? ಚರಂಡಿ ತುಂಬ ತುಂಬ ತುಳುಕ್ತಾ ಇದೆ, ನೀರು ಬರ್ತಾ ಇಲ್ಲ, ರಸ್ತೆ ಇಲ್ಲ, ಕರೆಂಟ್ ಇಲ್ಲ, ಜನಸಾಮಾನ್ಯರ ಮೂಲಭೂತ ಸೌಕರ್ಯಗಳು ಕೇಳ್ತಾ ಇದ್ದಾರೆ, ಮೂಲಭೂತ ಸೌಕರ್ಯಗಳಿಲ್ಲ. ಇವತ್ತು ಮಾನ್ಯ ಲಾಡ್ ಅವರು ಮಾತಾಡ್ತಾ ಇದ್ರು, ದೊಡ್ಡ ದೊಡ್ಡ ಮಾತುಗಳನ್ನು ಮಾತಾಡ್ತಾರೆ. ಅವ್ರ ಊರಿಂದ ನಿನ್ನೆ ತಾವೇ ಒಂದು ಸ್ಕೂಲ್ ತೋರಿಸಿದ್ರು, ಯಾವ ಪರಿಸ್ಥಿತಿಲಿದೆ ಒಂದು LKG UKG school, ಅರ್ಧ ರಾತ್ರಿ ಬಿದ್ದರು ಬಿದ್ದೋಗ್ಬೋದು ಅಂಥ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಒಂದು ಸ್ಕೂಲ್ಗಳನ್ನು ತಾವು ತೋರಿಸಿದ್ರಿ. ನೀವು ವೇದಿಕೆಗಳ ಮೇಲೆ ಕೂತ್ಕೊಂಡು ಮಾತಾಡ್ತೀರ ಹಗಲು ರಾತ್ರಿ. ಶಾಸಕರು ಹೋಗಿ ಯಾವ ಸಚಿವರನ್ನ ಅನುದಾನ ಕೊಡಿ ಅಂತ ಕೇಳಿದ್ರೆ ಇವತ್ತು ಕಮಿಷನ್ ಕೇಳಿ ಅನುದಾನವನ್ನು ಬಿಡುಗಡೆ ಮಾಡ್ತಕ್ಕಂಥ ಪರಿಸ್ಥಿತಿನ 6 ತಿಂಗಳ ಹಿಂದೆನೆ ನಾವು ಹೇಳಿದ್ದೀವಿ. ಇಲ್ಲಿ ಒಂದು ಸಿಂಗಲ್ ಕಮಾಂಡ್ ಇಲ್ಲ. ಅವರಾಗಲೇ ಒಂದು ಮಾತನ್ನ, ಮೇಡಮ್ ಒಂದು ನಿಮಿಷ, ಎಸ್
ಇನ್ನೊಂದು ಏನ್ ಗೊತ್ತಾ ನಾಗೇಂದ್ರ ಪ್ರಸಾದ್ ಅವರೇ,
ಹೇಳೋದಲ್ಲ, ಯಾವ
ಮೇಡಮ್ ಒಂದು ನಿಮಿಷ
ನೀವು ಒಂದ್ ನಿಮಿಷ
ದಾಖಲೆ ಇದ್ದರೆ
ಕೇಳಿ ಕೊಡ್ತೀವಿ
ನಾಗರಾಜ್, ಒಂದ್ ನಿಮಿಷ
ನೀವು ದೂರ ದಾಖಲೆ
ದಾಖಲೆಗಳನ್ನ,
ಅದಕ್ಕೆ ಬರ್ತೀನಿ.
ಮಾಡ್ಬೇಕಾಗ್ತದೆ.
ಕೊಡ್ತೀವಿ ನಾವು
ವೇಟ್ ವೇಟ್ ವೇಟ್
ಗಾಳಿಯಲ್ಲಿ ಗುಂಡಾಡಿದ್ರೆ ರಚನಾತ್ಮಕ ಕೆಲಸ ಅಲ್ಲ, ಗಾಳಿಯಲ್ಲಿ ಗುಂಡಾಡಿದ್ರೆ ರಚನಾತ್ಮಕ ಕೆಲಸ ಅಲ್ಲ.
ದಾಖಲೆಗಳನ್ನ. ನಾವು ದಾಖಲೆ ವಾಲ್ಮೀಕಿ ಹಗರಣ ಇಟ್ಟಿದ್ದು ಯಾರು? ವಾಲ್ಮೀಕಿ ಹಗರಣದಲ್ಲಿ ಇಟ್ಟಿದ್ದು ಯಾರು?
ಬರ್ದಿಟ್ಕೊಳ್ಳಿ, ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಿ ಕೇಳಿ.
90 ಬಹಿರಂಗವಾಗಿ ನಿಮ್ಮ ಮಾನ್ಯ ಮುಖ್ಯಮಂತ್ರಿಗಳು,
ನಿಮ್ಮ ಹತ್ರ ಸಾಕ್ಷಿ ಆಧಾರಗಳಿದ್ರೆ
ನಾಗರಾಜ್ ಯಾದವ್ ಅವರೇ, ಒಂದ್ ನಿಮಿಷ
ಮೇಡಮ್ ನಮ್ಗೆ ಅವಕಾಶ
ದಯವಿಟ್ಟು
ಒಂದ್ ನಿಮಿಷ ಒಂದ್ ನಿಮಿಷ
ಕೊಡಬೇಕು.
ಕಂಪ್ಲೇಂಟ್ ಕೊಡಿ.
ಮಾನ್ಯ ಮುಖ್ಯಮಂತ್ರಿಗಳು
ಒಂದ್ ನಿಮಿಷ
ಕಂಪ್ಲೇಂಟ್ ಕೊಡ್ದಿರಾ ಸುಮ್ಮನೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳ್ಬಿಟ್ರೆ ಆಗ್ಬಿಡ್ತದ?
94 ಕೋಟಿ ಮಾತ್ರ ಇದರಲ್ಲಿ ತಿಂದಿರೋದು ಅಂತ ಹೇಳಿದ್ರು. ನಾಚಿಕೆ ಆಗ್ಲಿಲ್ವಾ ನಿಮ್ಗೆ?
ಪ್ರಚಾರಕ್ಕೆ JDS ಸತ್ತು ಸುಣ್ಣ ಆಗಿದೆ ಕರ್ನಾಟಕದಲ್ಲಿ, ಜೀವಂತ ಇದೆಯಾ ಅಂತೇಳಿ ತೋರ್ಸಕ್ಕೋಸ್ಕರ ಆ ಬಿಜೆಪಿ ಸೇರ್ಕೊಂಡು ಸ್ವಲ್ಪ ಉಸಿರಾಡ್ತಾವ್ರೆ.
ನಿಮ್ಗೆ ನಾಚಿಕೆ ಆಗ್ಲಿಲ್ವಾ ನಿಮ್ಗೆ? ಯಾವ ಇದ್ರಲ್ಲಿ ಹೇಳ್ತಾ, ಯಾರಿಗೆ ಹೇಳ್ತಾ ಇದ್ದೀರಾ? ಸತ್ತು ಸುಣ್ಣ ಅಲ್ಲ, ಕೇವಲ ಒಂದು ವಕ್ತಾರನವರು ವಾಯ್ಸ್ ಹಾಕೊಂಡು ತಾಕತ್ತಿದ್ರೆ, ನನ್ನ ವಕ್ತಾರ ಒಬ್ಬ ನನಗೆ ತಾಕತ್ತಿದ್ರೆ ಇಡೀ ಕಾಂಗ್ರೆಸ್ ಪಾರ್ಟಿ.
ಏನ್ ಮಾತಾಡ್ತೀರಿ?
ನಾಗೇಂದ್ರ ಪ್ರಸಾದ್ ಅವರೇ,
ನಾನ್ ಹೇಳ್ತಾ ಇದ್ದೀನಿ ಕೇಳಿ,
ಎಸ್,
ನಾಗೇಂದ್ರ ಪ್ರಸಾದ್ ಅವರೇ
ನಿಮ್ಮ ಹತ್ರ
ನಾನ್ ಕೇಳ್ತಾ ಇದ್ದೀನಿ,
ಒಂದ್ ನಿಮಿಷ.
ದಾಖಲೆ ಇದ್ರೆ ಮೇಡಮ್ ಅವ್ರ ಹತ್ರ ದಾಖಲೆ ಇದ್ರೆ ಇವತ್ತು ಸುವರ್ಣ ಟಿವಿಯಲ್ಲಿ ದಾಖಲೆ ಇಡ್ಲಿಕ್ಕೆ ಕೇಳಿ, ನಾನು ತನಿಖೆ
40% ಹೇಳಿದ್ರಿ, CM ಹೇಳಿದ್ರಿ, ಮಣಿ ತಿಂತಾ ಇದ್ದೀರಾ ರಾಜ್ಯದಲ್ಲಿ ನೀವು. ಅಲ್ಲ,
ನಾಗೇಂದ್ರ
ಮಾಡ್ತೀನಿ, ಸರ್ಕಾರ
ನಾನು
ಪ್ರಸಾದ್ ಅವರೇ, ನಾಗೇಂದ್ರ ಪ್ರಸಾದ್ ಅವರೇ, ಈಗ ಸರ್ಕಾರ
ಕೇಳ್ತೀನಿ. ಏನ್ ಮಾತಾಡ್ತಾರ್ರಿ?
ಮೇಡಮ್ ಒಂದು ಮಾತು ಮಾತಾಡುವಾಗ
ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ,
ದಾಖಲೆ ಕೊಡ್ಲಿಕ್ಕೆ
ಅವಕಾಶ
ಕರೆಕ್ಟ್,
ಕೇಳಿ.
ಕೊಡ್ಬೇಕು, ಮಾತಾಡುವಾಗ ಅವಕಾಶ ಕೊಡಿ ದಯಮಾಡಿ.
ಭ್ರಷ್ಟಾಚಾರ ಮಾಡ್ತಾ ಇದೆ, ಬರೀ ಆರೋಪಗಳನ್ನ ಮಾಡ್ತಾ ಇದೆ
ಬರೀ
ಏನ್ ಏನಂದ್ರೆ ಇನ್ನೊಂದ್ಸತಿ
ಪ್ರತಿಪಕ್ಷ. ದಾಖಲೆಗಳನ್ನ ಕೊಡಿ ಅಂತ ಕೇಳ್ತಿದ್ದಾರೆ.
ಪೊಲಿಟಿಕಲ್ ಅಲಿಗೇಷನ್
ಒಂದು ನಿಮಿಷ, ಒಂದೇ ಒಂದು ನಿಮಿಷ ಹೇಳ್ತಾ ಇರ್ತಕ್ಕಂಥದ್ದು. ಇವತ್ತು ಸನ್ಮಾನ್ಯ ಬೇಲೂರು ಗೋಪಾಲಕೃಷ್ಣ ಅವರು ಒಂದು ಮಾತನ್ನು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಸಚಿವರ ಮೇಲೆ ಆರೋಪ ಬಂದಂಥ ಸಂದರ್ಭದಲ್ಲಿ ಹಿಂದೆ ಅನೇಕರು ರಿಸೈನ್ ಮಾಡಿ ಮತ್ತೆ ಅವ್ರ ಆರೋಪ ಸಾಬೀತಾಗಿಲ್ಲ ಅಂತಂದ್ರೆ ಅವ್ರು ಮತ್ತೆ ಬಂದಿದ್ದಾರೆ ಅಂತೇಳಿ. ಹಾಗಾದ್ರೆ ಮಾನ್ಯ ಬೇಲೂರು ಗೋಪಾಲಕೃಷ್ಣ ಅವರೇ, ತಾವು ತೋರಿಸ್ತಾ ಇದ್ದೀರಲ್ಲ ಸ್ಕ್ರೀನಲ್ಲಿ, ನಾನೊಂದು ಮಾತು ಕೇಳ್ತಾ ಇದ್ದೀನಿ. ಮೂಡಾಗರಣ ಬಂದಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ರಿಸೈನ್ ಯಾಕೆ ಕೇಳಿರ ನೀವು?
ಏನಾಯ್ತು?
ನಿಮ್ಮಲ್ಲಿ ಅಡ್ಜಸ್ಟ್ಮೆಂಟು, ಗುಂಪುಗಾರಿಕೆ, ನವೆಂಬರ್ ತನಕ ಇದೇ ಪರಿಸ್ಥಿತಿ. ಮತ್ತೊಂದು ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇವತ್ತು ಯಾವ ಒಂದು ವಸತಿ ಇಲಾಖೆಯಲ್ಲಿ ಹಗರಣ ನಡೀತಾ ಇದೆ ಅಂತಕ್ಕಂಥ ಬ್ರೋಕರ್ಗಳಿದ್ದಾರೆ ಮೇಡಮ್ ಬೆಂಗಳೂರಲ್ಲಿ. ಬ್ರೋಕರ್ಗಳು ನಾನು ಸಾಬೀತು ಮಾಡ್ತೇನೆ, ಅವಕಾಶ ಕೊಡಿ.
ಅರೆ ಪ್ರೂವ್ ಮಾಡ್ರಿ, ಪ್ರೂವ್ ಮಾಡ್ರಿ, ಕಂಪ್ಲೇಂಟ್ ಕೊಡ್ರಿ. What is this?
ಒಂದು ಕೇಳಿ, ಒಂದು ನಿಮಿಷ.
Nagaraj Yadav, ನಾಗರಾಜ್ ಯಾದವ್
No, why is it
ಬಡವರ ಹತ್ರ
ಅಲ್ಲ,
talking?
5,000 10,000 ನಿಮ್ಮ MLA ಹೇಳಿರೋದು, ನಿಮ್ಮ MLA ಹೇಳಿರೋದು 10,000ದಿಂದ 5,000 ತನಕ.
ಪ್ರತಿಪಕ್ಷದವರು ಪ್ರೂವ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಒಂದ್ ನಿಮಿಷ,
ಅವ್ರ ಹೇಳಿಕೆ ದಾಖಲೆ ಆಗಕ್ಕಾಗಲ್ಲ.
ಯಾವಾಗ? No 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 no
ಒಂದ್ ನಿಮಿಷ
ನಾನು ಹೇಳ್ತೀನಿ ಕೇಳಿ, they should be document of
no no.
Nagaraj Yadav, I'll come back, I'll come
corruption.
ಹಾಗಾದ್ರೆ ನಿಮ್ಮ MLAಗಳು ನಾಲಾಯಕ್ ಅಂತೇಳಿ, ನಿಮ್ಮ MLAಗಳು ನಾಲಾಯಕ್, ಅವ್ರಿಗೆ ಬುದ್ಧಿ ಇಲ್ಲ ಅಂತೇಳಿ,
back. ಒಂದ್ ನಿಮಿಷ, ನಾನು ಬರ್ತೀನಿ.
BJP JDS MLAಗಳು ನಾಲ್ಕು ಹೇಳ್ತೀನಿ, ರಚನಾತ್ಮಕ ಕೆಲಸ ಮಾಡಕ್ಕೆ ಫೇಲ್ ಆಗಿದ್ದಾರೆ.
ಹಾಗಾದ್ರೆ ಅದಾದ್ರೂ ಒಪ್ಕೊಳ್ಳಿ, ಇಲ್ಲ ನಾವು ಮಾತಾಡಿರ್ತಕ್ಕಂಥ ತಪ್ಪು ಅಂತೇಳಿ. ಮತ್ತೊಂದು ಮೇಡಮ್, ಒಂದು ಮಾತು ಹೇಳ್ತಾ ಇದ್ದೀನಿ, ಇಲ್ಲಿ ಸಿಂಗಲ್ ಕಮಾಂಡ್ ಇಲ್ಲ. ನೀವು ಟ್ರಾನ್ಸ್ಫರ್ಗಳ ದಂಧೆ ನೋಡ್ತಾ ಇದ್ದೀರಾ, ನನ್ನ ಜೊತೆಯಲ್ಲಿ ಬನ್ನಿ, ಎಷ್ಟೆಷ್ಟು ಕೋಟಿಗಳ ಹಗರಣ ಆಗ್ತಾ ಇದೆ ಅಂತಕ್ಕಂಥದ್ದು.
Madam, I would like to talk.
ಯಾಕೆ ಇವತ್ತು ಕರ್ನಾಟಕದಲ್ಲಿ ಈ ಪರಿಸ್ಥಿತಿ ಬಂದಿದೆ ಅಂದ್ರೆ
Madam, ಇದು
ಅಲ್ಲ,
ಒಂದೇ
ವೆಸ್ಟ್ ಎಂಡ್ ಹೋಟೆಲ್
ಎಲ್ಲ
ಒಂದು ಲೈನು
ಕೂತ್ಕೊಂಡು, ಇದು ವೆಸ್ಟ್
ಇದು ಕೇವಲ
ಮೇಡಮ್, ಒಂದೇ ಒಂದು ಲೈನು, ಯಾವ
ಎಂಡ್ ಹೋಟೆಲ್ ಕೂತ್ಕೊಂಡು ಮಾಡೋ ಸರ್ಕಾರ ಅಲ್ಲ
ಆ ಪಕ್ಷ ಈ ಪಕ್ಷ ಅಲ್ಲ.
ಅಧಿಕಾರಿಗಳಿಗೂ ರಾಜ್ಯ
ಮೇಡಮ್.
ಬರ್ತೀನಿ, ಒಂದ್ ನಿಮಿಷ.
ಸರ್ಕಾರಕ್ಕೂ ಸಂಬಂಧ ಇಲ್ಲ.
ಇದು ಪಂಚತರ ಹೋಟೆಲ್ ಕೂತ್ಕೊಂಡು ಅಧಿಕಾರ ನಡೆಸ್ತಾ ಇಲ್ಲ ನಾವು, ತಿಳ್ಕೋಬೇಕಾಗ್ತದೆ.
ಯಾರು ತೋರಿಸ್ತೀನಿ ನಾನು ಇವತ್ತೇ, ಒಪ್ಕೊಂತೀರ ನೀವು?
ಮಾನ್ಯ ಕುಮಾರಸ್ವಾಮಿ ಅವರು ಏನ್ ಮಾಡಿದ್ರು, ಏನ್ ವಿಚಾರ ಮಾಡಿದ್ರು, 34 ಜನ ಇಟ್ಕೊಂಡು ಏನ್ ಮಾಡಿದ್ರು ಕತೆ ನಮ್ಗೆ ಗೊತ್ತಿದೆ ವಿಚಾರನ.
ನಾನು ಇವತ್ತು ತೋರಿಸ್ತೀನಿ, ಟ್ರಾನ್ಸ್ಫರ್ಗಳಲ್ಲಿ ಹಗಲು ರಾತ್ರಿ ಇವರು ಯಾವ ರೀತಿ ದಂಧೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಈ ಪರಿಸ್ಥಿತಿ ಬರೋದಕ್ಕೆ ಒಂದೇ ಒಂದು ಕಾರಣ ಮೇಡಮ್, ಅಧಿಕಾರಿಗಳ ಹತ್ರ ಟ್ರಾನ್ಸ್ಫರ್ಗಳಿಗೆ ಕೋಟಿ ಕೋಟಿ ಪೀಕ್ತಾ ಇದ್ದಾರೆ.
ಕರಪ್ಷನ್ ಮಾಡಿದ್ದು ವೆಸ್ಟ್ ಎಂಡ್ ಹೋಟೆಲಲ್ಲಿ,
ಅಧಿಕಾರಿಗಳು ಓಪನ್ ಆಗಿರ್ತಾರೆ, ನಿನ್ ಕೆಲಸ ಬೇಕಾ
ಅದು ಅವರ ಜಾಯಮಾನ,
ಅಲ್ಲ
ಬಾ ನಮ್ಮ ಹತ್ರಕ್ಕೆ
ಅದು ಅವರ
ಅಲ್ಲ,
ದುಡ್ಡು ಕೊಡು, ನಿಮ್ಮ ಜಾಯಮಾನ ಇದು, ನಿಮ್ಮ
ಜಾಯಮಾನ, ಅದು JDS BJP
ವ್ಯವಸ್ಥೆ
ಜಾಯಮಾನ ಇದು.
ಜಾಯಮಾನ. ವೆಸ್ಟ್ ಎಂಡ್ ಹೋಟೆಲ್ ಕೂತ್ಕೊಂಡು ವ್ಯವಹಾರ
ಹೆಂಗಿದೆ ಅನ್ನೋದು ಎಲ್ರಿಗೂ ಗೊತ್ತು.
25 ಸತಿ ನಿಮ್ಮ
ಮಾಡಿದ್ರಲ್ಲ, ಅವ್ರು ಹೇಳ್ಬೇಕಾಗ್ತದೆ.
ನಾನು ಸುರಭಿ ಅವ್ರನ್ನ ಮಾತಾಡ್ಸ್ಬೇಕು. ಒಂದ್ ನಿಮಿಷ, ಒಂದ್ ನಿಮಿಷ,
25 ಸತಿ ನಾವು ಆರೋಪ ಮಾಡಿದ್ದೀವಿ,
ಅಲ್ಲಿ ನೋಡ್ರಿ,
ಒಂದ್ ನಿಮಿಷ,
ನಾಚಿಕೆ ಆಗಲ್ವಾ?
ಇಷ್ಟೆಲ್ಲ ಮಾತಾಡಿದ್ರೆ ವೀಣಾ ಅವರೇ,
ನಿಮ್ಮ
ಒಂದ್ ನಿಮಿಷ,
ಸವಾಲ್ ಹಾಕ್ತೀನಿ, ನಿಮ್ಮ ಹತ್ರ ದಾಖಲೆ ಇದ್ರೆ ಇಡಿ, ದಾಖಲೆ ಇದ್ರೆ ಇಡಿ.
ವರಿಷ್ಠರು ಹೇಳ್ತಾ ಇದ್ದಾರೆ, ನಿಮ್ಮ ವರಿಷ್ಠರು ಹೇಳಿದ್ರು ಬಾಯಿ ಉಚ್ಕೊಂಡ್ ಕುತ್ಕೊಳ್ಳಿ
ಒಂದ್ ನಿಮಿಷ,
ಇವತ್ತು ಲೋಕಾಯುಕ್ತ
ಅಂತೇಳಿ.
ಒಂದ್
ಎಲ್ರಿ
ತನಿಖೆ ಮಾಡ್ತೀವಿ, ಇಲ್ಲ CID ತನಿಖೆ
ನಿಮಿಷ.
ನಿಮ್ಮಲ್ಲಿ ಸಿಸ್ಟಮ್ ಇದೆ, ನಿಮ್ಮಲ್ಲೆಲ್ಲರ ಸಿಸ್ಟಮ್ ಇದೆ.
ಮಾಡಿಸ್ತೀವಿ.
ನಿಮ್ಮ ವರಿಷ್ಠರು ಏನಂತ ಹೇಳ್ತಾರೆ? ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೇಜವಾಬ್ದಾರಿ ಹೇಳಿಕೆಗಳು ಕೊಡಬಾರ್ದು, ಬಾಯಿ ಮುಚ್ಕೊಂಡಿರ್ಬೇಕಂದ್ರೆ ಹೈಕಮಾಂಡ್ ಕೂಡ ನೀವು ಮೀರಿ
ತಕ್ಷಣ ಅಡ್ವೈಸರಿ
ಸುರಭಿ, ಸುರಭಿ ಪ್ಲೀಸ್.
ಹೋಗಿದ್ದೀರಾ ಮುಂದಕ್ಕೆ ಅಂತಂದ್ರೆ ಯಾವ ಮಟ್ಟಕ್ಕೆ ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂತಕ್ಕಂಥದಕ್ಕೆ 25 ಸಾಕ್ಷಿಗಳು ಕೊಟ್ಟಿದ್ದೀವಿ. ಆದ್ರೂ ಅವ್ರಿಗೆ ಸಾಲ್ತಾ ಇಲ್ಲ ರಾಜ್ಯದಲ್ಲಿ.
ಕೊಡಿ, ಇಲ್ಲಿ ಕೊಡ್ರಿ.
ಅವ್ರಿಗೆ ದಿನ ಬೆಳಗಾದ್ರೆ ಕೊಡ್ತಾ ಇಲ್ವಾ? ಇವೆಲ್ಲ ತೋರಿಸಿದ್ವಲ್ಲ, ವಾಲ್ಮೀಕಿ ಹಗರಣ
ನಾಗರಾಜ್ ಯಾದವ್, ನಾಗರಾಜ, ಒಂದ್ ನಿಮಿಷ.
ಒಂದು ಇಲ್ಲ, ತನಿಖೆ ಆಗ್ತಾ ಇದೆ, ತನಿಖೆ ಆಗಲಿ,
94 ಕೋಟಿ ವಾಲ್ಮೀಕಿ ಹಗರಣ. ನೀವು ಎದ್ದೋಗ್ಬೇಕು ಇಲ್ಲಿಂದ ಹೊರಗಡೆಗೆ. 94 ಕೋಟಿ ಒಪ್ಕೊಳ್ಳಿ ನೀವು, ಹಗರಣ ಆಗಿಲ್ಲ ಅಂತ ಹೇಳ್ಬಿಟ್ಟು ವಾಲ್ಮೀಕಿಲಿ.
ನಾಗೇಂದ್ರ ಪ್ರಸಾದ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, Please please. ದಾಖಲೆ ದಾಖಲೆ ಕೊಡಿ, ದಾಖಲೆ ಕೊಡಿ ಅಂತ ಅವಾಗಿಂದ ನಾಗರಾಜ್ ಯಾದವ್ ಕೇಳ್ತಾನೆ ಇದ್ದಾರೆ. ಯಾವಾಗ BR Patil ಅವರ ಆ ಆಡಿಯೋ Asianet Suvarna News release ಆಯಿತು, ಅದಾದ ನಂತರ ನಾವೇನು ಸುಮ್ಮನೆ ಕೂತಿಲ್ಲ ಸರ್. ನಾವು ಪ್ರತಿಪಕ್ಷವಾಗಿ ಕೆಲಸ ಇಲ್ಲ, ನಾವು ರಿಯಾಲಿಟಿ ಚೆಕ್ ಮಾಡಿಸಿದ್ವಿ.
ಕೂಡಬಾರ್ದು ನೀವು.
BR ಪಾಟೀಲ್ರ ಕ್ಷೇತ್ರ ತುಂಬಾ ಇದೇ ಕಂಪ್ಲೇಂಟ್. ನಿನ್ನೆ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲ ಯಾರೆಲ್ಲ ಬಡವರಿದ್ದಾರೋ, ಯಾರಿಗೆ ಮನೆ ಬೇಕು, 25,000 25,000 ರೂಪಾಯಿ ಕೇಳಿದ್ದಾರೆ.
ಉತ್ತರ ಕೊಡ್ಬೋದಾ? ಉತ್ತರ ಕೊಡ್ಬೋದಾ?
ಪ್ಲೀಸ್ ಕೊಡಿ, ಪ್ಲೀಸ್ ಕೊಡಿ, ಅದನ್ನೇ ಕೇಳ್ತಾ ಇದ್ದಾರೆ.
ಕನ್ಸರ್ನ್ ಮಂತ್ರಿ ಏನಂದ್ರೆ ಗೊತ್ತಾ ಅದಕ್ಕೆ?
ಒಂದ್ ನಿಮಿಷ, ಅದಕ್ಕೆ ಉತ್ತರ ಬರ್ತೀನಿ. ಸುರಭಿ ಅವ್ರ ರಿಯಾಕ್ಷನ್ ಪ್ಲೀಸ್ ಪ್ಲೀಸ್ ಸುರಭಿ ಅವ್ರ ರಿಯಾಕ್ಷನ್ ಆದ್ಮೇಲೆ ಅದನ್ನು ಸೇರಿಸಿ ಉತ್ತರ.
ಇಲ್ಲ, ಹೇಳ್ಬಿಡ್ತೀನಿ, ಅದು ಹೇಳ್ಬಿಡ್ಲಿ ಅವರು. ಅದಕ್ಕೆ ಮಂತ್ರಿಯವರು ಹೇಳ್ತಾರೆ, ನನ್ನ ಆಂತರಿಕವಾದ ತನಿಖೆನ ಮಾಡ್ತೇವೆ, ಯಾರೋ ಇನ್ವಾಲ್ವ್ ಇದ್ರೆ
ಪ್ಲೀಸ್ ಸುರಭಿ.
ಫಲಾನುಭವಿಗಳನ್ನ ಇಲ್ಲಿಗೆ ಕರ್ಕೊಂಬರ್ತೀವಿ ನಿಮ್ಮ ವೇದಿಕೆಗೆ.
ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ ಮೇಲೆ you should have patience, don't do
ಯಾರು ಲಂಚ ಕೊಟ್ಟಿರೋ ಅವ್ರನ್ನ ಇಲ್ಲಿಗೆ
ಅಲ್ಲ ಅಲ್ಲ,
politics out it.
ಕರ್ಕೊಂಬರ್ತೀವಿ, ಇದೇ ವೇದಿಕೆ ಕರ್ಕೊಂಬಂದು
Corruption ಇಟ್ಕೊಂಡು ಪಾಲಿಟಿಕ್ಸ್
ನಾಗರಾಜ್ ಯಾದವ್, ನಾನು
ಕೂರಿಸ್ತೀವಿ ನಾವು.
ಮಾಡಬೇಡಿ, ಕಂಪ್ಲೇಂಟ್ ಕೊಡಿ.
ನಿಮ್ಮಿಬ್ಬರನ್ನೇ ಮಾತಾಡ್ಸ್ಲಾ?
ಈ ವೇದಿಕೆಯಲ್ಲಿ ಕರ್ಕೊಂಬಂದು ಕೂರಿಸ್ತೀವಿ ಅವ್ರನ್ನ.
ಸುರಭಿ ರಿಯಾಕ್ಷನ್ ಬೇಡವಾ?
ಮಾಡ್ಲಿ ಸಿಸ್ಟರ್, ಮಾತಾಡ್ಲಿ.
ಪ್ಲೀಸ್ ಸುರಭಿ ಮಾತಾಡಿ.
ನೋಡಿ, ಇದು ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತು ಸರ್ಕಾರದ ಸುತ್ತಮುತ್ತಲಿನಲ್ಲಿ, ಸರ್ಕಾರದ ಒಳಗಡೆನೆ ತುಂಬಿ ತುಡುಕ್ತಿತ್ತು ಇದು. ಇವತ್ತು ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಬಂದಿರುವಂಥದ್ದು BR Patil ಅವರು, ಅವ್ರಿಗೆ ಸಹಾಯ ಮಾಡಿರುವಂಥದ್ದು ರಾಜು ಕಾಗೆ ಅವರು ಮತ್ತು ಬೇಲೂರು ಗೋಪಾಲಕೃಷ್ಣ ಅವರು. ಏನು ದಾಖಲೆ ಇದೆ, ಏನು ದಾಖಲೆ ಇದೆ ಅಂತ ಕೇಳ್ತಿರಲ್ಲ, ನಿಮ್ಮ ಸರ್ಕಾರ ದಯಾನಂದನವ್ರನ್ನ ಈ RCB ಸ್ಟ್ಯಾಂಪೀಡಿನಲ್ಲಿ ಸಸ್ಪೆಂಡ್ ಮಾಡಿದಾಗ ದಾಖಲೆ ಕೇಳಿದ್ರ ನೀವು? ಅಥವಾ ಯಾರ್ಯಾರು ಇವಾಗ
ಅರೆ ಕಣ್ಣೆದುರುಗಡೆ ಸತ್ತವ್ರಂದ್ರೆ you should protect the people. We have taken action, what is wrong?
sir ಮಾತಾಡಕ್ ಬಿಡಿ Sir, ಮಾತಾಡಕ್ ಬಿಡಿ sir.
ದಾಖಲೆ ಕಣ್ಣೆದುರುಗಡೆ ಇದೆ ರೀ. What example? No, I not agree with it.
Let her finish.
11 ಜೀವಗಳ ವಿಚಾರದಲ್ಲಿ ಹಾಗಾಗಿ ತಾರತಮ್ಯ.
ಹಾಗಾದ್ರೆ ಯಾಕೆ ಪ್ರಿಕಾಷನ್ ತಗೊಳ್ಳಿಲ್ಲ?
ಆದ್ರೆ ಇವ್ರು ಹೇಳೋದು ಪೊಲೀಸ್ ಕಮಿಷನರ್
ಹಾಗಾದ್ರೆ ಮುನ್ನೆಚ್ಚರಿಕೆ ಕ್ರಮ ಯಾಕೆ
Nagaraj ಯಾದವ್ರೆ, ಅರ್ಧ ಗಂಟೆ ಆಗೋಯ್ತು.
ವಿಚಾರದಲ್ಲಿ, ಪೊಲೀಸ್ ಕಮಿಷನರ್ ವಿಚಾರದಲ್ಲಿ ಜಾತಿ ರಾಜಕಾರಣ ಮಾಡ್ತಾರೆ ಅವರು.
ತಗೊಳ್ಳಿಲ್ಲ? ಮುನ್ನೆಚ್ಚರಿಕೆ ಕ್ರಮ ಯಾಕೆ ತಗೊಳ್ಳಿಲ್ಲ? ಹಾಗಾದ್ರೆ ಮುನ್ನೆಚ್ಚರಿಕೆ
ನಾನು ಹೇಳ್ತೀನಿ ಕೇಳಿ, ಪೊಲೀಸ್
ಅವ್ರು ಮಾತಾಡಕ್ ಬಿಡಿ ಸರ್.
ಕ್ರಮ ಯಾಕೆ ತಗೊಂಡಿಲ್ಲ ನೀವು?
ಕಮಿಷನರ್ ಇಲ್ಲ, 11
ಹಾಗಾದ್ರೆ
ಒಂದ್ ನಿಮಿಷ
ದಿನ ಸತ್ತಿದ್ದಾರೆ, ಅದಕ್ಕೆ ದಾಖಲೆ ಬೇಕಾ?
ಅದೇಳಿ ನೋಡೋಣ.
ಅದಕ್ಕೆ ದಾಖಲೆ ಬೇಕಾ? ಅವ್ರಿಗೆ ಒಂದು ಜೀವಕ್ಕೆ ಬೆಲೆ ಇಲ್ಲ,
ನಾಗರಾಜ್ ಯಾದವ್ ಪ್ಲೀಸ್
3 ಗಂಟೆ 10 ನಿಮಿಷಕ್ಕೆ ಒಂದು ಹೆಣ ಬಿದ್ರೆ
ಅವ್ರಿಗೆ ಒಂದು ಜೀವಕ್ಕೆ ಬೆಲೆ
ಒಂದ್ ನಿಮಿಷ,
5:30ಗೆ ನೀವು ಅಲ್ಲಿ
ಇಲ್ಲ ಅನ್ನೋದಾದ್ರೆ
ಒಂದ್ ನಿಮಿಷ
ಪ್ರೋಗ್ರಾಮ್ ಮಾಡ್ತಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ?
ನತದೃಷ್ಟ ವಿರೋಧ ಪಕ್ಷಗಳು.
ನಾಗೇಂದ್ರ ಪ್ರಸಾದ್, ಒಂದ್ ನಿಮಿಷ, ಒಂದ್ ನಿಮಿಷ.
Nonsense they are talking.
ಅಲ್ಲ
ಯಾಕೆ ನೀವು ನಾನ್ಸೆನ್ಸ್
ಯಾವ ದಾಖಲೆ
ನಾಗರಾಜ್ ಯಾದವ್ ಅವರೇ, ನೀವು
ಹಾಗಾದ್ರೆ
ಬೇಕ್ರಿ?
ಮಾತಾಡುವಾಗ
ಕಮಿಷನರ್ ಮೇಲೆ ಕ್ರಮ ಕಾರಣ ಏನಂದ್ರೆ 11
ಮಾತಾಡ್ತಿರ್ತಕ್ಕಂಥ ಮಾತು ನಿಮ್ದು, ನಮ್ದಲ್ಲ ಅದು.
ನಾನು ಬ್ರೇಕ್
3 ಗಂಟೆ 10 ನಿಮಿಷಕ್ಕೆ
ಜೀವಗಳ ಕಾರಣ,
ತಗೋಬೇಕೀಗ, ಪ್ಲೀಸ್ ಅವ್ರು ಮಾತಾಡಕ್ ಬಿಡಿ,
ಮೇಡಮ್.
11 ಜೀವಗಳ ಕಾರಣ ಅವ್ರ ಮೇಲೆ ಕ್ರಮ ಕೈಗೊಳ್ಳಿಕ್ಕೆ ಮನುಷ್ಯತ್ವದಿಂದ ಮಾತಾಡ್ತಾರೆ ಅವರು.
ಪ್ಲೀಸ್ ಮಾತಾಡಕ್ ಬಿಡಿ ಸರ್. ನೀವು ಕ್ರಮ ತೆಗೆದುಕೊಳ್ಳಿ ಎಲ್ಲ, ಅಲ್ಲ ಅಲ್ಲ ಅಲ್ಲ, ನೀವು ಕ್ರಮ ತೆಗೆದುಕೊಳ್ಳಿ, ಬೇಡ ಅಂತ ಹೇಳ್ತಾ ಇಲ್ಲ.
ಮತ್ತೆ ಅವ್ರ ಹೆಂಗ್ ಹೇಳ್ತಾರೆ, ದಯಾನಂದ ವಿಚಾರ ಯಾಕೆ ಬರ್ಬೇಕಿಲ್ಲಿ?
ಆದರೆ
ಸರ್, ಈ ತರ ಕಿರ್ಚಿದ್ರೆ
ದಯಾನಂದ
ಎಲ್ಲಾ ಕೇಸಸ್ ಅಲ್ಲೂ
ಯಾರಿಗ್ ಸರ್
ವಿಚಾರ ಯಾಕ್ರಿ ಬೇಕು?
ಒಂದೇ ರೀತಿಯಾದ
ವಿಷಯ
ಕರಪ್ಷನ್
ಸ್ಟ್ಯಾಂಡ್ ಇಡಬೇಕು.
ಇದು?
ನಿಮ್ಗೆ ತಾಕತ್ತಿದ್ಯಾ?
Please let her speak.
ವಿರೋಧ ಪಕ್ಷ ತಾಕತ್ತಿದ್ಯಾ? ದಾಖಲೆ ಕೊಡಿ, ಕರಪ್ಷನ್ ಕೊಡಿ.
ಒಂದ್ ನಿಮಿಷ ನಾಗರಾಜ್ ಯಾದವ್ರೆ, ನಾಗರಾಜ್ ಯಾದವ್ ಅವರೇ, ನಾಗರಾಜ್ ಯಾದವ್ ಅವರೇ, ನೀವು ಮಾತನಾಡುವಾಗ ಅವ್ರು ಮಾತಾಡಿದ್ರೆ ನಿಮ್ಗೆ ಸಿಟ್ಟು ಬರುತ್ತೋ ಇಲ್ಲೋ?
ಈಗ ಆಡಿಯೋ ಬಂದಿದೆಯಲ್ಲ, ತನಿಖೆ ಮಾಡ್ತೇವೆ. ಮಾತಾಡೋದು ಸರಿ ಇರ್ಬೇಕು ಮೇಡಮ್. ನಾನು ಬಿಜೆಪಿ ಪರ ಹೇಳಿಲ್ಲ,
ಸರ್ ಅವ್ರಿಗೆ ಉತ್ತರ ಕೊಡಿ ಸರ್, ನಿಮ್ಮ ಹತ್ರ
ಬಡವರು ತಮ್ಮ
ಬಿಜೆಪಿ 40% ಕಮಿಷನ್ ಹೇಳಿಲ್ಲ.
ಬರ್ತೀನಿ ನಾನು
ಮನೆ ಒಂದು
ನಾವು ಯಡಿಯೂರಪ್ಪನ
ಸರ್, ನಿಮ್ಮ ಹತ್ರ ಬರ್ತೀನಿ please.
ಕಟ್ಟಿಸ್ಕೊಳಕ್ ಮನೆ ಬೇಕು ಅಂತ
ಚೆಕ್ ಅಲ್ಲಿ ದುಡ್ಡು
Nagaraj Yadav,
ಹೇಳ್ತಿರ್ಬೇಕಾದಾಗ ನಿಮ್ಗೆಲ್ಲ ಹೋಯ್ತು ಮನುಷ್ಯತ್ವ?
ತಗೊಂಡಿಲ್ಲ, ನಾವು ಯಡಿಯೂರಪ್ಪನ ಚೆಕ್ ಅಲ್ಲಿ ದುಡ್ಡು ತಗೊಂಡಿಲ್ಲ.
Nagaraj Yadav, please
ಬರ್ದಿಟ್ಕೊಳ್ಳಿ, ಹೇಳ್ತೀನಿ ಕೇಳಿ.
ಯಾಕೆ ACM ಬಂದಿದ್ದು ನೀವೇನೆ?
I am requesting you sir,
ಲೂಟಿಕೋರ್ ಯಾರು ಈ ದೇಶದಲ್ಲಿ?
ACM ಬಂದಿದ್ದು ನೀವು, ACM
ಲೂಟಿಕೋರ್ ಯಾರು ಇದ್ರೆ
sir please.
ಬಂದಿದ್ದು ನೀವು.
BJP government.
ಹಾಗಾದ್ರೆ ACM ಬಂದಿದ್ದು ನೀವು.
It is BJP government
ಬರ್ತೀನಿ, ಈಗ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಈ
ಇವತ್ತೇನ್ ಮಾಡ್ತಾ ಇದ್ದೀರಾ ರಾಜ್ಯದಲ್ಲಿ?
which is
ಚರ್ಚೆ ಮತ್ತೆ ಮುಂದುವರಿ.
ಹಾಗಾದ್ರೆ 94.
looting.
ಇದು Asianet news network ಪ್ರಸ್ತುತಿ.